ಅಲ್ಲ, ಈ ತರ ಮಳೆ ಆದ್ರೆ ಈಗ ಬೇರೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಪಾಪ ತುಂಬಾ ಜನಕ್ಕೆ ನಾಳೆಯಿಂದ ಸ್ಕೂಲ್ ಅಂತಪ್ಪ. ಮಕ್ಳುಗಳಿಗೆಲ್ಲ ಎಲ್ಲಿಂದ ಹೋಗ್ತಾರ್ರಿ ಸ್ಕೂಲಿಗೆ? ಆ ಗಾಳಿ ಮಳೆ ಬೀಸ್ತಾ ಇರುತ್ತೆ ಒಂದ್ ಕಡೆ, ಇನ್ನೊಂದ್ ಕಡೆ ನಮ್ಮ ಬೆಂಗಳೂರಲ್ಲಿ ಹೇಳದ್ ಬೇಡ, ರೋಡ್ಗಳು ಅಲ್ಲಿ ನೋಡಿ, ಅಲ್ಲಿ ಬೋಟು ಎಲ್ಲ ಸಮುದ್ರದಲ್ಲಿ ನದಿಗಳಲ್ಲಿ ಬೋಟ್ ಇದ್ರೆ ಅಥವಾ ಬೇರೆ ಕಡೆ ಬೋಟ್ ಇದ್ರೆ, ನಮ್ಮಲ್ಲಿ ಬೆಂಗಳೂರಲ್ಲಿ ರೋಡಲ್ಲೇ ಬೋಟ್. ಎಂತ ಪರಿಸ್ಥಿತಿ ನೋಡಿ. ನಾವೆಲ್ಲ ಕರಾವಳಿಗೆ ಹೋಗೋದು ಅಥವಾ ಬೀಚಿಗೆ ಹೋಗ್ಬೇಕು ಅನ್ನೋದೆಲ್ಲ ಏನಿಲ್ಲ, ಇಲ್ಲೇ ಬೋಟ್ ತಗೊಂಬಂದು ಇಲ್ಲೇ ಮಾಡಿ. ನಾನು ಹೇಳಿದ್ನಲ್ಲ ಅವಾಗ, ನಿಮ್ ಕಾರು ಎಲ್ಲ ನಿಮ್ ಬೈಕು ಎಲ್ಲವನ್ನ ಸೇಲ್ ಮಾಡಿ ಒಂದು ಬೋಟ್ ತಗೊಳ್ಳಿ, ಇನ್ನೊಂದು ಇದು ತಗೊಳ್ಳಿ, ಏನು ಬುಲ್ಡೇಸರ್ ತಗೊಂಬಿಡಿ, ಕ್ರೈನ್ ತಗೊಂಬಿಡಿ, ಸಾಕು. ಬೆಂಗಳೂರಲ್ಲಿ ಮಳೆಗಾಲಕ್ಕೆ ನೀವು ತುಂಬಾ ಸಾಕು. ನೀವು ಸುಮ್ಮನೆ ಇನ್ವೆಸ್ಟ್ ಮಾಡ್ತೀರಾ, ಆರಾಮ್ಸೆ ಬೋಟಲ್ಲಿ ಹೋಗ್ಬೋದು, ಆರಾಮ್ಸೆ ಎಲ್ಲ ಕಡೆನೂ ನೀವು ಹೋಗ್ಬೋದಲ್ಲ, ಬೋಟಲ್ಲಿ ಹೋಗ್ಬೋದು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ ಈ ತರ ಅವಸ್ಥೆ ಟ್ರ್ಯಾಕ್ಟ್ರಲ್ಲಿ, ಬೋಟ್ಗಳಲ್ಲಿ ಈ ಅವಸ್ಥೆ. ಅದರಲ್ಲಿ ಗುಂಡಿ ಯಾವುದು, ಚರಂಡಿ ಯಾವುದು, ರೋಡ್ ಯಾವುದು ದೇವರಣೆಗೂ ಗೊತ್ತಿಲ್ಲ. ನಮ್ಮ ರೋಡ್ಗಳ ಬೆಂಗಳೂರಲ್ಲಿ ಮದ್ ಮಧ್ಯೆ ಮದ್ ಮಧ್ಯೆ ಮದ್ ಮಧ್ಯೆ ಗುಂಡಿಗಳು, ಅದು ಗುಂಡಿಗಳಂದ್ರೆ ಇಷ್ಟಿಷ್ಟಾಗ್ಲಲ್ಲ, ಇನ್ನೂ ಆಳ ಇರುತ್ತೆ. ಅಲ್ಲಿ ಹೋಗ್ಬೇಕಾದ್ರೆ ಅವನ್ ದಬಾಕೊಂಡು ಬಿದ್ರೂ ಗೊತ್ತಾಗಲ್ಲ ಬಿಡಿ, ಬೈಕೋರಂತೂ ಅರ್ಧ ಅರ್ಧ ಮುಳುಗಿರ್ತಾರೆ. ನೋಡಿ ಅಲ್ಲಿ ಯಾವ ಲೆವೆಲಲ್ಲಿ ಬಂತು ಬೆಂಗಳೂರು ಅಂತ. ಕರೆಕ್ಟಾಗಿ ಇದ್ದಾಗನೇ ರೋಡಲ್ಲಿ ಗುಂಡಿಗಳು ಜಾಸ್ತಿ, ಅವಾಗನೇ ದಬ್ಬಕಂಡು ಬೀಳ್ತಾರೆ. ಇನ್ನು ಮಳೆ ಬಂದು ನೀರು ತುಂಬಿತು ಅಂದ್ರೆ ಅದು ಪ್ರವಾಹದ ರೀತಿ ಇನ್ನೊಂದ್ ಸ್ವಲ್ಪ ಅಲೆ ಬರೋದೊಂದೇ ಬಾಕಿ ಇದೆ.